ಮತ್ತು ಇವತ್ತಿನ ಸಭೆಯ ಕುರಿತು ಬಹಳಷ್ಟು ವಿಚಾರಗಳನ್ನು ಮಾತಾಡಿದರು. ನಾನು ಒಂದು ಮಾತನ್ನ ಮೊಟ್ಟ ಮೊದಲೇ ಹೇಳಕ್ಕೆ ಏನು ಇಚ್ಛೆ ಪಡ್ತೀನಿ ಅಂದ್ರೆ, ಭಾರತ ದೇಶದ ಇತಿಹಾಸ ಅದು congress ಪಕ್ಷದ ಇತಿಹಾಸ. ಭಾರತ ದೇಶದ ಇತಿಹಾಸ ಅದು congress ಪಕ್ಷದ ಇತಿಹಾಸ. congress ಪಕ್ಷದ ಇತಿಹಾಸ ಅದು ಭಾರತ ದೇಶದ ಇತಿಹಾಸ ಅನ್ನೋದನ್ನ ಅರ್ಥಕೊಂಡಂಥವ್ರು ನಾವು ಭಾರತೀಯರು. ಮತ್ತು congress ಪಕ್ಷ ಅಂದ್ರೆ ಕಾಶಪ್ಪನವರ ಕುಟುಂಬ, ಕಾಶಪ್ಪನವರಂದ್ರೆ congress ಪಕ್ಷ ಅನ್ನೋದನ್ನು ಕೂಡ ನಾನು ಇಲ್ಲಿ ಘೋಷಣೆ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಬಹಳಷ್ಟು ಜನ ಕಾತುರರಾಗಿದ್ರು ಇಡೀ ಜಿಲ್ಲೆಯಲ್ಲೆಲ್ಲ, ರಾಜ್ಯದಲ್ಲಿ. ಏನಾಗತ್ತೆ ಏನಾಗತ್ತೆ ಏನಾಗತ್ತೆ, ಏನೂ ಆಗಲ್ಲ, ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ, ನಿಜದಂತಿರುವ ಸುಳ್ಳೆಲ್ಲ ಸುಳ್ಳಿನ ನಿಜವೂ ಸುಳ್ಳಲ್ಲ. ಇದು ಬಹಳ ಫೇಮಸ್ ಆಗೈತೆ ಹಾಡಿಗೆ, ಆಗೈತಿಲ್ಲ, ಎಲ್ಲರಿಗೂ ಹಾಕ್ತಾರ ಅದನ್ನ ಹಾಡು. ಅದಕ್ಕೆ ನಾನು ಬಹಳ ಸ್ಪಷ್ಟವಾಗಿ ಒಂದು ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಾನು ಹುಟ್ಟಿದ್ದು congress ನಲ್ಲಿ, congress ಕುಟುಂಬದಲ್ಲಿ. ಸಾಯೋದು congress ನವನಾಗೇ ಸಾಯ್ತೀನಿ, ಇನ್ನೊಂದು ಪಕ್ಷವನ್ನ ಮಾಡೋದಿಲ್ಲ. ಇದು ಬಹಳ ಸ್ಪಷ್ಟವಾಗಿ ಹೇಳುವಂಥದ್ದು. ನಮ್ಮ ಗಂಗಾಧರ ದೊಡ್ಡ ಮನೆಯವರು ಹೇಳಿದ್ರೆ, ಇಡೀ ರಾಜ್ಯದ ಚಿತ್ತ bagalkot ಜಿಲ್ಲೆಯಲ್ಲಿ ಐತೆ, ಅದು ಹುನಗುಂದ ಮತಕ್ಷೇತ್ರದ ವಿಜಯಾನಂದ ಕಾಶಪ್ಪನವ್ರ ಮೇಲೆ ಕಣ್ಣೈತೆ ಐತಿ. ಯಾಕಂದ್ರೆ ನಾನು ಹೆಂಡತಿ ಟಿಕೆಟ್ ಕೇಳಿದ್ಲು, ಆಕೆಗೆ ಟಿಕೆಟ್ ಕೊಡಲಿಲ್ಲ. ಕೇಳಿದ್ವಿ, ಪ್ರಯತ್ನ ಮಾಡಿದ್ವಿ, ನಮ್ಮ ನಾಯಕರು ಹೇಳಿದ್ರು, ಎಲ್ಲರೂ ಹೇಳಿದ್ರು, ಪ್ರಯತ್ನ ಮಾಡಿದ್ವಿ. ಯಾರಿಗೆ ಸಂತೋಷ ಆಗಿತ್ತು ಬಿಟ್ಟದ್ದು ಅದು ಬೇಡ. ಆದರೆ ಪಕ್ಷ ವ್ಯಕ್ತಿ ದೊಡ್ಡವರಲ್ಲ, ಕಾಶಪ್ಪನವರು ದೊಡ್ಡವರಲ್ಲ ಪಕ್ಷಕ್ಕೆ. ಪಕ್ಷ ದೊಡ್ಡದು ಅನ್ನೋದನ್ನ ನಂಬಿ ನಡೆದಂತ ಕುಟುಂಬ ನಮ್ಮದು. ನನಗೂ ಸ್ವಲ್ಪ ಸಿಟ್ಟು ಬರುತ್ತೆ, ಸಿಟ್ಟು ಬಂದಾಗ ನಾನು ಮಾತಾಡ್ತೀನಿ, ವೆಂಕಟೇಶ್ ಸಾಧಾರಣ ಹೇಳ್ತಿರ್ತಾರೆ ಸಿಟ್ಟು ಬರುತ್ತೆ ಇವರಿಬ್ಬರಿಗೆ ಅಂತೇಳಿ ಮಾತಾಡ್ತೀವಿ. ಆದ್ರೆ ಮನಸ್ಸೇನೈತಲ್ಲ ಅದು ಎಂದೆಂದು ಯಾರು ನನಗೆ ವಿರೋಧ ಮಾಡೋದು ಬಂದು ಹೇಳಿದ್ರು ಕೂಡ ನಾನು ವಿರೋಧ ಮಾಡೋದಿಲ್ಲ. ನನ್ನ ತಾಯಿ ಸಾಕ್ಷಿಯಾಗಿ ಈ ಮಾತನ್ನು ನಾನು ಎಲ್ಲರಿಗೂ ಮೊಟ್ಟ ಮೊದಲು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಆ ಒಂದು ನಂಬಿಕೆ ವಿಶ್ವಾಸದಲ್ಲಿ ಬಂದಂಥದ್ದು. ಭಾರತ ದೇಶದ ಇತಿಹಾಸ congress ಪಕ್ಷದ ಇತಿಹಾಸ ಅಂತ ಯಾಕೆ ಹೇಳಿದ್ದಂದ್ರೆ, ಭಾರತ ದೇಶದ ತತ್ವ ಸಿದ್ಧಾಂತ ಇವತ್ತು ಯಾವ್ದಾದ್ರೂ ಪಕ್ಷದಲ್ಲಿ ಇದೆ ಅಂದ್ರೆ ಅದು ಪ್ರಾಮಾಣಿಕವಾಗಿ ಇವತ್ತು ಅದು congress ಪಕ್ಷದಲ್ಲಿ ಮಾತ್ರ ಇದೆ. congress ಪಕ್ಷದಲ್ಲಿ ಬಿಟ್ಟರೆ ಬೇರೆ ಪಕ್ಷದಲ್ಲಿ ಇಲ್ಲ. ಯಾಕಂದ್ರೆ ಇವತ್ತು ಬಿಜೆಪಿ ಅಂತ ತೆಗೆದುಕೊಂಡ್ರೆ ಕೋಮುವಾದ.